ಹಾನು ಮೇಡಮ್.
ಹಲೋ.
ಏನಿವತ್ತು ಇಷ್ಟೊಂದು ಸ್ಟಾಕ್ ತಂದುಬಿಟ್ಟಿದ್ದೀರಾ?
Yes, we are back with feeding nighty cum frock ಅಂತ ಹೇಳ್ಬೋದು.
Feeding nighties.
ಸೂಪರ್ ಆಗಿದೆ, ವಿತ್ ಪಾಕೆಟ್ ಬರುತ್ತೆ. ಹಾಗೆ ಹಿಂದೆ ನೀವು ಟೆಸಲ್ ಕೊಟ್ಟಿದ್ದಾರೆ ಟೈ ಮಾಡ್ಲಿಕ್ಕೆ. ನಾನು ವೇರ್ ಮಾಡಿರೋ ಸೈಜ್ ಬಂದು ಎಲ್ ಸೈಜ್. ನನ್ನ ಹೈಟ್ ಬಂದು 5.3, ನಾನು ವೆಯ್ಟ್ ಇರೋದು 75 kg. So ನನಗೆ ಎಲ್ಲೇ ಲೂಸ್ ಆಗಿದೆ, ನೀವು ಇಲ್ಲಿ ನೋಡ್ತಾ ಇರ್ಬೋದು. ಸೊ ನೋಡಿ, ಹಿಂದೆ ಈ ರೀತಿ ಟೈ ಮಾಡಿಕೊಂಡ್ರೆ ನಿಮಗೆ ಫಿಟ್ಟಿಂಗ್ ಆಗಿ ಶೇಪ್ ಆಗಿ ಕೂರುತ್ತೆ.
ಕೂರುತ್ತೆ.
This is the first dress, ಆಯ್ತಾ?
First dress ಚೆನ್ನಾಗಿದೆ.
so ಇದು ಬಂದು ಕಂಪ್ಲೀಟ್ಲಿ ಇವತ್ತು ಆಫರ್ ಅಲ್ಲಿ ಸೂಪರ್ ಡೂಪರ್ ಆಫರ್ ಅಂತ ಹೇಳ್ಬೋದು.
ಸೈಜಸ್?
ಸೈಜ್ ಬಂದು M, L, XL, XXL.
3.
Size ಬಂದು M, L, XL, XXL, ಆಯ್ತಾ?
ಓಕೆ.
ಸೊ ನನಗೆ ಎಲ್ ಸೈಜೇ ದೊಡ್ಡದು, ಆರಾಮ್ಸೆ ನೀವು ವೇರ್ ಮಾಡ್ಬೋದು. ನೈಟಿ ಹಾಕೊಳಕ್ ಇಷ್ಟ ಇಲ್ಲ ಅನ್ನೋರು ಆರಾಮ್ಸೆ ಈ ರೀತಿ ಹಾಕೋಬಹುದು.
ಇದು ಹಾಕೋಬೋದು, ಚೆನ್ನಾಗಿದೆ.
ಇದರಲ್ಲಿ ನೆಕ್ಸ್ಟ್ ಪ್ಯಾಂಟ್ ಮತ್ತೆ ಟಾಪ್ನ ತರ್ಸೋಣ ಅಂತ ಅನ್ಕೊಂಡಿದ್ದೀನಿ, ಲೈಕ್ ನೈಟ್ ಡ್ರೆಸ್ ತರ Feeding ಇರ್ಲಿ ಅಂತ ಹೇಳಿ. ಸೊ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ.
With pocket.
so ಇದೆಲ್ಲ ಬಂದು ವಿತ್ ಪಾಕೆಟ್ ಬರುತ್ತೆ. ಹಾಗೆ ಫಸ್ಟ್ ಟೂ ವಾಶ್ ಏನಿದೆ ಅದು ಸಪ್ರೇಟ್ ವಾಶೇ ಮಾಡಬೇಕು, ಆಯ್ತಾ?
ಓಕೆ.
ಸೊ ಆಮೇಲೆ ನೀವು ನಾರ್ಮಲ್ ವಾಶ್ ಮಾಡ್ಕೊಂಡ್ರೆ ಆಯ್ತು. First two wash separate wash. Price ಕೇಳಿದ್ರೆ ಶಾಕ್ ಆಗ್ತೀರಾ. ಇವತ್ತು ಸೂಪರ್ ಡೂಪರ್ ಆಫರ್ ತಗೊಂಡ್ಬಂದಿರೋಂಥದ್ದು. So price rate 559 rupees.
okay. Okay, ಇಷ್ಟೊಂದು ಕಮ್ಮಿ ಆಫರ್.
Yes, ಬನ್ನಿ ರಬ್ಯಾ, ಇಲ್ಲಿ ನೋಡಿ, ಕಲರ್ ಆಪ್ಷನ್ಸ್ ಅನ್ನ ನೋಡ್ತಾ ಹೋಗಿ.
ಓಕೆ.
ನೋಡಿ,
ಚೆನ್ನಾಗಿದೆ ಇದು.
ಇದೆಲ್ಲ ಸೂಪರ್ ಆಗಿರುವಂತಹ ಕಲರ್ಸು ನೋಡ್ತಾ ಇರ್ಬೋದು. ಎಲ್ಲವೂ ಕೂಡ ಬನೀನ್ ಕ್ಲಾತ್ ಅಲ್ಲೇ ಬಂದಿರತ್ತೆ.
ಡಿಸೈನ್ಸ್ ಎಲ್ಲ ಸಕ್ಕತ್ತಾಗಿದೆ ಈ ಸತಿ.
ಡಿಸೈನ್ಸು ಅಷ್ಟೇ, ಎಲ್ಲವೂ ಕೂಡ ಚೆನ್ನಾಗಿದೆ ನೋಡಿ.
ಚೆನ್ನಾಗಿದೆ ಇದು.
ಇದು ಚೆನ್ನಾಗಿದೆ.
ಸಕ್ಕತ್ತಾಗಿದೆ.
ವಾ, ಸಿಂಡ್ರಲ್ಲ,
ಸಕ್ಕತ್ತಾಗಿ.
ಇದು ಏಳೇಳು ಜನ್ಮದ ಲವ್.
ಇದು ಚೆನ್ನಾಗಿದೆ.
ಆ ಕಲ್ಲಂಗಡಿ ಹಣ್ಣು.
ಸಕ್ಕತ್ತಾಗಿದೆ ಎಲ್ಲ ಕಾಂಬಿನೇಷನ್ಸ್ ಈ ಸತಿ.
ಎಲ್ಲವೂ ಕೂಡ ಅದ್ಭುತವಾಗಿರುವಂಥ ಕಾಂಬಿನೇಷನ್.
ಸಕ್ಕತ್ತಾಗಿದೆ ಈ ಡಿಸೈನ್ಸ್ ಎಲ್ಲ.
ಇದನ್ನ ತೋರಿಸ್ಲೇಬೇಕು. ಇದನ್ನೊಂದು ಓಪನ್ ಮಾಡೋಣ ಆಮೇಲಿಂದ. ಡಿಫ್ರೆಂಟ್ ಆಗಿದೆ ಅಲ್ಲ? ಸೊ ಇದು ನೋಡಿ,
ಇದು ಚೆನ್ನಾಗಿದೆ.
ಪ್ರತಿಯೊಂದು ಡಿಫ್ರೆಂಟಾಗಿ ಡಿಫ್ರೆಂಟ್ ಆಗಿರುವಂಥದ್ದು. ದಯವಿಟ್ಟು ವಿಡಿಯೋ ಕಾಲ್ ಮಾಡಿ ನಿಮ್ಗೆ ಯಾವ್ದು ಬೇಕು ಸೆಲೆಕ್ಟ್ ಮಾಡ್ಕೊಳ್ಳಿ. ಇವತ್ತು ಆಫರಲ್ಲಿ ತೆಗಿತಾ ಇರುವಂಥದ್ದು ಫೈವ್ ಪ್ರೈಸ್ ಬಂದು 559 rupees plus 80 rupees shipping ಆಗುತ್ತೆ. ಒಂದು ತೆಗೆದುಕೊಂಡ್ರು 80, ಎರಡು ತೆಗೆದುಕೊಂಡ್ರು 80, ಮೂರು ತೆಗೆದುಕೊಂಡ್ರು ಕೂಡ 80.
80. ಓಕೆ.
ಅದಕ್ಕಿಂತ ಜಾಸ್ತಿ ಪರ್ಚೇಸ್ ಮಾಡಿದ್ರೆ ಫ್ರೀ ಶಿಪ್ಪಿಂಗ್ ಇರುತ್ತೆ. ಸೊ ನಾನು ಒಂದು ಎರಡನ್ನ ಓಪನ್ ಮಾಡಿ ತೋರಿಸ್ತೀನಿ, ಆಯ್ತಾ? Look at the colour.
ಸಕ್ಕತ್ತಾಗಿದೆ ಇದು.
ಅಲ್ಲ, ತುಂಬಾನೇ ಚೆನ್ನಾಗಿ ಕಾಣಿಸ್ತಿದೆ.
ಚೆನ್ನಾಗಿದೆ.
ನಂಗೆ ನೋಡಿದ ತಕ್ಷಣ ನಂಗೆ ಯಾಕೋ ಫಸ್ಟ್ ಲೈಕ್ ಆಗಲಿಲ್ಲ, ಬಟ್ ಆಮೇಲೆ ನೋಡಿದ್ಮೇಲೆ ತುಂಬಾ ಇಷ್ಟ ಆಯ್ತು. ಸೊ ಎಷ್ಟು ಕಲರ್ಸ್ ಇದೆ ಅಂದ್ರೆ ಸಿಕ್ಕಾಪಟ್ಟೆ ಕಲರ್ ಕಾಂಬಿನೇಷನ್ಸ್ ಅಲ್ಲಿ ಬಂದಿದೆ ನೋಡಿ.
ಚೆನ್ನಾಗಿದೆ ಎಲ್ಲಾನು.
ಸ್ವಲ್ಪ ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ಸ್ ಅಲ್ಲಿ ಬಂದಿದೆ. ಸೈಜ್ ಹೇಳ್ದಂಗೆ ತುಂಬಾ ದೊಡ್ಡದಾಗಿರುತ್ತೆ, ಆರಾಮ್ಸೆ ನೀವು ವೇರ್ ಮಾಡ್ಬೋದು. ವಿತ್ ಪಫ್ ಸ್ಲೀವ್ಸ್ ಇರೋದ್ರಿಂದ ತುಂಬಾನೇ ಚೆನ್ನಾಗಿ ಕಾಣುತ್ತೆ.
ಚೆನ್ನಾಗಿ ಕಾಣಿಸುತ್ತೆ.
ಸೊ ಇದ್ರಲ್ಲಿ ಅಪ್ಕಮಿಂಗ್ ಅಲ್ಲಿ ಇನ್ನು ಪ್ರೀಮಿಯಂ ಕ್ವಾಲಿಟಿ ಇದನ್ನ ತರ್ಸೋಣ ಅಂತ ಪ್ಲಾನ್ ಮಾಡಿದೀನಿ. ಪ್ರೈಸ್ ರೇಂಜ್ ಸ್ವಲ್ಪ ವೇರಿ ಆಗುತ್ತೆ. ಸೊ ಯಾರಿಗೆಲ್ಲ ಬೇಕು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. Price rate ₹559 plus ₹80 shipping. ಒಂದ್ ತೆಗೆದುಕೊಂಡ್ರು 80, ಎರಡು ತೆಗೆದುಕೊಂಡ್ರು 80, ಮೂರು ತೆಗೆದುಕೊಂಡ್ರು ಕೂಡ ₹80. ಸೊ ನಾಲ್ಕಕ್ಕಿಂತ ಜಾಸ್ತಿ ತೆಗೆದುಕೊಂಡ್ರೆ ಫ್ರೀ So ಯಾರಿಗೆಲ್ಲ ಬೇಕು ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ.
Free shipping.
Thank you.
Thank you.